ಅಂತ ಹೇಳ್ತಾರೆ. ಆದರೆ ಬೇರೆ ಬೇರೆ ಸಂಘಟನೆಗಳು ಕೂಡ ಅದು ಬ್ಯಾನ್ ಮಾಡಲಿ ಅಂತ
ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಸ್ಪಷ್ಟವಾಗಿ ಅವರ ಕೊನೆಯ ಭಾಷಣದಲ್ಲಿ ಪಾರ್ಲಿಮೆಂಟ್ನಲ್ಲಿ ಹೇಳಿದ್ದಾರೆ, who is an anti national ಅಂದರೆ ದೇಶದ್ರೋಹಿಗಳು ಯಾರು, ಯಾರ್ಯಾರು ಸಮಾಜದಲ್ಲಿ ಏನೋ ಈ ಕೋಮದ ವಿಷ ಬೀಜವನ್ನು ಬಿತ್ತಾರೆ, ಜಾತಿ ಜಾತಿನಲ್ಲಿ ಜಗಳ ಹಚ್ತಾರೆ, ಧರ್ಮಗಳಲ್ಲಿ ಅಸೂಯೆ ಉಂಟು ಮಾಡ್ತಾರೆ, ಯಾರು ಏನು ಹಿಂದುಳಿದ ವರ್ಗದವರು ಇರ್ಬೋದು, ಸಮಾಜದ ಕಟ್ಟಕಡೆಯ ಸಮಾಜಗಳಿಗೆ ಆರ್ಥಿಕ ಹಾಗೂ ಸಾಮಾಜಿಕ ನ್ಯಾಯದಿಂದ ದೂರ ಇಡ್ತಾರೆ, ಆ ಎಲ್ಲ ತತ್ವಗಳು, ಆ ಎಲ್ಲ ಸಿದ್ಧಾಂತಗಳು, ಆ ಎಲ್ಲ ಸಂಘಟನೆಗಳು ನಿಜವಾದ ದೇಶದ್ರೋಹಿ ಅಂತ ಅವ್ರು ಹೇಳಿದ್ದಾರೆ. ದಯವಿಟ್ಟು ಅದು ಸ್ಪೀಚ್ ಓದಿರಿ. ಈ ಸಂದರ್ಭದಲ್ಲಿ ಕೋಮದ ವಿಷ ಬೀಜವನ್ನು ಬಿತ್ತಾ ಇರೋದು ಯಾರು? ಧರ್ಮ ಧರ್ಮಗಳಿಗೆ ಜಗಳ ಹಚ್ತಾ ಇರೋದು ಯಾರು? ಯಾರೇ ಇರ್ಬೋದು ಸಂಘಟನೆಗಳು, ಅದು ಯಾವುದೇ ಧರ್ಮಕ್ಕಿರ್ಬೋದು, ಅವರೆಲ್ಲರೂ ಕೂಡ ನಿಷೇಧ ಮಾಡ್ಬೇಕು ನನ್ನ ಪ್ರಕಾರ. ಯಾರು ನಮ್ಮ ದೇಶದ, ನಮ್ಮ ರಾಜ್ಯದ ಮತ್ತು ನಮ್ಮ ಸಮಾಜಗಳ ಆರ್ಥಿಕ ಹಾಗೂ ಸಾಮಾಜಿಕ ಪ್ರಗತಿಗೆ ಹಿನ್ನಡೆ ಆಗ್ತಾರೋ ಆ ತತ್ವ ನಮಗೆ ಬೇಡ.
ಸರ್, ನಿನ್ನೆ ತಾವು ಮಾತಾಡ್ತಾ ಹೇಳಿದ್ರಿ, ನಾನು ಎಲ್ಲೂ ಲೆಟರ್ ಬರೆದಿರೋದ್ರಲ್ಲಿ ಎಲ್ಲೂ RSS ಅಂತ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರಿ.
RSS ban ಅಂತ ಮೆನ್ಷನ್ ಮಾಡಿಲ್ಲ, RSSನ ಚಟುವಟಿಕೆಗಳು ಸರ್ಕಾರ ಇದರಲ್ಲಿ ನಿಷೇಧ ಮಾಡಬೇಕು ಅಂತ ಹೇಳಿದ್ರು.
ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರಿ. ಹೇಳಿದ್ರಿ ಹೇಳಿದ್ರಿ. AICC ಅಧ್ಯಕ್ಷರು ಆ ಬ್ಯಾನ್ ವಿಚಾರ ಬಗ್ಗೆ ಮಾತಾಡಿದ್ದಾರೆ. ಸೊ ಕಾಂಗ್ರೆಸ್ನಲ್ಲಿ ಈ ವಿಚಾರದಲ್ಲಿ ಫರ್ಮ್ ಸ್ಟ್ಯಾಂಡ್ ಇಲ್ವಾ ಅಂತ?
ಫರ್ಮ್ ಸ್ಟ್ಯಾಂಡ್ ಇಲ್ಲ ಅಂದರೆ ಹೇಗೆ? AICC ಅಧ್ಯಕ್ಷರು ಯಾರು?
ಸರ್ಕಾರ
AICC ಅಧ್ಯಕ್ಷರು ಹೇಳಿದ್ಮೇಲೆ ಇನ್ನೇನು ರೀ ಫರ್ಮ್ ಸ್ಟ್ಯಾಂಡು? ನಿನ್ನೇನೇ ನಾನು ಹೇಳಿದ್ದೀನಿ.
ಅವ್ರು ಹೇಳಿದ್ದನ್ನು ಸರ್ಕಾರ ಇಲ್ಲಿ ಇದು ಮಾಡ್ತಾ ಇಲ್ಲಲ್ಲ ಅಂತ ನೀವು ಬೇರೆ ವಿಚಾರ ಹೇಳಿದ್ರಲ್ಲ.
ನೋಡಿ, ಬ್ಯಾನ್ ಅಂತಲ್ಲ, see when they are not even registered, ಎಲ್ಲಿ ಹುಡ್ಕೊಂಡು ಹೋಗ್ತೀರ ಅವರಿಗೆ? ಅವರಷ್ಟು ಹೇಡಿಗಳೇ ಯಾರಿಲ್ಲ. ರಿಜಿಸ್ಟ್ರೇಷನ್ ಯಾಕ್ರಿ ಮಾಡ್ತಾ ಇಲ್ಲ? ಈಗ ಏನೋ ಒಂದು ದೊಡ್ಡ ಅನಾಹುತ, 250 ಕಡೆ ನಾವು ಪಥಸಂಚಲನ ಮಾಡ್ತೀನಿ ಅಂತ ಹೇಳಿದವರು ಬರೇ ಮಾಹಿತಿಗಾಗಿ ಕೊಟ್ಟಿದ್ದಾರೆ, ಪರ್ಮಿಷನ್ನೇ ಕೇಳಿಲ್ಲ. ನಾನು ಯಾಕೆ ಪರ್ಮಿಷನ್ ಕೇಳಿಲ್ಲ ಅಂತ ಕೇಳ್ತಾ ಇರೋದಷ್ಟೇ.
100 ವರ್ಷದಲ್ಲಿ ನಾವು ಎಲ್ಲೂ ಕೂಡ ಮಾಡಿದಾಗ ಎಲ್ಲೂ ಗಲಭೆಗಳಾಗಲಿಲ್ಲ.
ಈಗ 100 ವರ್ಷ ಇಲ್ಲಪ್ಪ, 100 ವರ್ಷ ಮಾಡಿಲ್ಲ ಅಂತ 101ನೇ ವರ್ಷನೂ ಮಾಡ್ಬೇಕಂತ ಏನಾದರೂ ಇದೆಯಾ? ಸರ್ದಾರ್ ಪಟೇಲ್ ಅವರು ಬ್ಯಾನ್ ಮಾಡಿದರು, ಒಪ್ತೀರಾ? ಯಾಕೆ ಇವರು ಆ ಬ್ಯಾನನ್ನು ತೆಗೆದಿದ್ದು? ಯಾಕೆ ಇವರು ಹೋಗಿ ಸರ್ದಾರ್ ಪಟೇಲ್ ಅವರು ಕೈಕಾಲು ಬಿದ್ದು, ಇಲ್ಲ ನಾವು ಇನ್ನು ಮುಂದೆ ನಮ್ಮ ಭಕ್ತಿ ಏನಿದೆ, ನಮ್ಮ ನಿಷ್ಠೆ ಏನಿದೆ, ನಾವು ಭಾರತದ ಸಂವಿಧಾನಕ್ಕಿಡ್ತೀವಿ, ಭಾರತದ ಧ್ವಜಕ್ಕೆ ನಾವು ಬಾಗ್ತೀವಿ ಅಂತ ಹೇಳಿದ್ಮೇಲೆ ಅವ್ರು ವಿಡ್ರಾ ಮಾಡ್ಕೊಂಡಿದ್ದು. ಇತಿಹಾಸ ಕರೆಕ್ಟಾ? ಅದಾದಮೇಲೆ ಇಂದಿರಾ ಗಾಂಧಿ ಅವರ ಎಮರ್ಜೆನ್ಸಿ ಬಂದಾಗೂ ಕೂಡ ಇದೇ RSS ಅವರು, ದಿಯೋರಾ ಅವರು ಅವಾಗ ಏನೋ ಸರ್ಸಂಚಾಲಕಿದ್ರು ಅವರು, ಏನೇನು ಪತ್ರಗಳು ಬರೆದಿದ್ದಾರೆ ಇಂದಿರಾ ಗಾಂಧಿ ಅವರಿಗೆ, ಎಮರ್ಜೆನ್ಸಿಯನ್ನು ಶ್ಲಾಘಿಸಿ ಬರ್ದಿರೋದಂಥ ಪತ್ರಗಳು ಓದಕ್ಕೆ ಹೇಳಿ RSS ಅವರಿಗೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಅಂತ ಏನೂ ನಂಬಕ್ಕೆ ಹೋಗಬೇಡಿ. RSSನ ಮ್ಯಾಗ್ಝೀನ್ ಆರ್ಗನೈಸರ್ನಲ್ಲಿ ಅವರ ಸಂಚಿಕೆಯಲ್ಲಿ ಏನೇನು ಬರೆದಿದ್ದಾರೆ ಅದು ಓದಿ ಸಾಕು.
ನಂದು ಸ್ಪಷ್ಟವಾದಂಥ ಸಿದ್ಧಾಂತ ಇದೆ, ಪಕ್ಷದ ನಿಲುವು ಇದೆ, ನನ್ನ ನಿಲುವು ಸ್ಪಷ್ಟವಾಗಿದೆ. 100 ವರ್ಷ ಆಯಿತು, 200 ವರ್ಷ ಆಯಿತು, ಆದರೆ 3000 ವರ್ಷದಿಂದ ಮನುಸ್ಮೃತಿ ಇದೆ ಅಲ್ಲ, ಇವರು ಪಾಲನೆ ಮಾಡ್ತಾ ಇದ್ದಾರಾ RSSನವರು? ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಮನುಸ್ಮೃತಿ ಅನ್ನೋದು ನಮ್ಮ ಸಂವಿಧಾನ ಆಗಬೇಕು ಅಂದ್ಬಿಟ್ಟು ಇದೇ RSS ಅವ್ರು ಹೇಳ್ತಾ ಇದ್ದಾರಲ್ಲ, ಯಾಕೆ ಮನುಸ್ಮೃತಿಯನ್ನು ಅವರು ಅವರ ಮನೆಗಳಲ್ಲಿ ಪಾಲನೆ ಮಾಡ್ತಾ ಇಲ್ಲ ಅದು ಹೇಳಿ
ಅಂದ್ರೆ ಇನ್ನು ಮುಂದೆ ಅನ್ರಿಜಿಸ್ಟರ್ಡ್ ಸಂಘಟನೆಗಳಿಗೆ ಯಾವುದೇ ಈ ಥರದ ಅನುಮತಿಗಳು ಬರಬಾರ್ದು
ಸರ್ ಈಗ ಇವರು
ನೋಡೋಣ.
ಅಂತ.
ನಾನು ಹೇಳಿದ್ನಲ್ಲ ಇವರೇ, ಇವಾಗ ಕೇಸ್ ಇರೋದು ಬೇರೆದು, ಇದು ರಿಜಿಸ್ಟರ್ಡು ಅನ್ರಿಜಿಸ್ಟರ್ಡು ಆಮೇಲೆ ತಗೋತೀವಿ.
ಸರ್ ಈಗ.